ಇವಾಗ ತಣ್ಣಗಾತಪ್ಪ ಹೊಟ್ಟೆ. ಏನ್ ಬೇಡಿಲು ಬೇಡಿಲು. ಓ ಅಯ್ಯೋ ಭಗವಂತ. ಇವಳೊಬ್ಬಳು ಬರ್ತಾವಳಮ್ಮ ತೊಡಮ ಎಲ್ಲಾನು. ಏನತ್ತೆ? ಏನ? ಏನ ದುಡ್ಡು ತುರಿತಾ ಇದೀಯಾ? ತುರಿತಾ ಇದೀನಿ ದುಡ್ಡು. ಯಾಕ? ಏನ ದುಡ್ಡು ತುರಿತಾ ಇದೀಯಾ ಅಂತ ಕೇಳಿನ ಅತ್ತೆ. ನಮ್ಮ ಎಲ್ಲೆ? ನಮ್ಮ ಅನ್ನಕ ತೋಡ. ಮಗನವನೇ. ಎಲ್ಲಿ ಮಗನವನೇ? ಇನ್ನೆಲ್ಲಿ ಮಕ್ಕಂತಾನೆ? ಆತ ಮಕ್ಕಂತಾನೆ. ಅಲ್ಲಿ ಮಗನ ನೋಡು. ಬಲ್ತಾ ತಿತ್ತಿ ಬಿಡು ನೀನು. ನೀನೇ ತಾತಿತ್ತಿ, ನಾನಲ್ಲ. ಅಂತ ಹೇಳಿರೋದೇನು? ನೀನು ಹೇಳ್ತಾ ಇರೋದೇನು? ಅಂತ ಹೇಳಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಓ, ದುಡ್ಡು ಕೊರಿತಾ ಇಲ್ಲ, ಬನ್ನಿ ತಲ್ತಾರೆ ಇಲ್ಲಿ. ನೋಡಿತು ಹೊಟ್ಟೆ ನೋಡು, ನಾನು ಏನ್ ಮಾಡತ್ತ? ಬಿತ್ತಿಡಿ. ನಾನು ಬಿತ್ತಿಡಿ ಅದನ್ನು ತೆತ್ತಿಡಿ. ಓತಾಳೆ ಅತ್ತ. ಯಾರು ಎತ್ತಾನ ಹೋಗ್ಲಿ ಬಿಡು. ಉಂಟೆ ಬಿದ್ದೆ ಎಲ್ಲ ಇತ್ತಿಗೆ ಬಂದಿತ್ತಲ್ಲ ಅತ್ತೆ ತಾತನಂತ. ನಮ್ಮ ನಮ್ಮ ಏನ್ ನಮ್ಮ ಅತ್ತಂತ ತಂತಿದ್ಯಾ? ಬಂದಿರೋ ಕತ್ತಕ್ಕೆ ಪರಿಹಾರ ಉಳ್ಕೋದು ಬಿಟ್ಟಿತ್ತು ಅತ್ತಂತ ತಂದಿದ್ಯಲ್ಲ. ಏನ್ ಮಾಡೋದು ತಾರುಣ್ಯ? ಏನ್ ಮಾಡೋದನ್ನಡ ನಮ್ಮ ಇಂದು ಏತನ ಮಕನಿದೆ ಏನ್ ಮಾಡಕ್ಕ ಆತದೆ? ತಾತನ್ಗೆ ಏನೋ ತೊಂದರೆ ಇದೆ ಅಂತ ತಿತನಿ ಹೇಳಿದ್ದನಲ್ಲ, ಅದಕ್ಕೆ ಏನಾನ ಪರಿಹಾರ ಇರ್ತದಲ್ಲ ನಮ್ಮ? ಏನು ಪರಿಹಾರ ಗೊತ್ತಿಲ್ಲ ನಂಗ. ತಿತನ ಕೇಳಿಲ್ಲ ನೀನು? ಇಲ್ಲ, ಕೇಳಿಲ್ಲ ನಾನು.
ರಾಮು,
ಅಣ್ಣ.
ಏನು ಮಾಡ್ತಾ ಇದ್ದೀರಾ ಇಬ್ರು ಇಲ್ಲೇ?
ಯಾಕಣ್ಣ, ಏನತ್ತ? ಏನತ್ತಣ್ಣ? ತಾತ, ಏನತ್ತ? ತಾತ, ಏನತ್ತ?
ಏನೂ ಇಲ್ಲಪ್ಪ, ಯಾಕೋ ಎದೆ ಸುಳ್ಳು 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 ಅಂತ ಇತ್ತು ಅಷ್ಟೇ. ಕಾರುಣ್ಯ ಇಲ್ಲಿಗೆ ಬಂದು ನೀನು ಬೇರೆ ಪಂಡಿತರ ಹತ್ರದಿಂದ ಕರ್ಕೊಂಬನ್ನಲ್ಲ, ಏನು ಮಾಡ್ತಾ ಇದೀಯಾ? ಆ ಮನೆಗೆ ಬಾಪ ಅಂದ್ರೆ ಬರಿಲ್ಲ ನೀವು. ಹಾಂ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬನ್ನಿ. ಹ್ಞೂ, ಯಾಕೋ ಎದೆ ಇರೋಷ್ಟು ಸುಳ್ಳು ಸುಳ್ಳು ಅಂತದಪ್ಪ ಅಷ್ಟೇ, ಇನ್ನೇನಿಲ್ಲ.
ಅಣ್ಣ, ಇಲ್ತದ ಅಣ್ಣ, ಅಣ್ಣ, ಇಲ್ತದ ಬಾ, ತುತ ಬಾ.
ಅಬ್ಬಬ್ಬ, ಬರೋಷ್ಟು ನತ್ತಿಗಾಗ್ತದಪ್ಪ. ಹಂಗೆ ಇಟ್ಕೊಳ್ರಪ್ಪ, ಹಂಗೆ ಇಟ್ಕೊಳ್ರಿ.
ಏನು ಅಲ್ಲ ಅಣ್ಣ, ಬೇಡೋಗಿ ಇರಣ್ಣ, ಏನು ಅಲ್ಲ. ಏನು ಅಲ್ಲಣ್ಣ.
ಯಾಕೋ ಎದೆ ಬಲೆ ನೋಯ್ತದಪ್ಪ ಇವತ್ತು, ಯಾವತ್ತೂ ಇಲ್ಲ.
ಏನು ಅಲ್ಲಣ್ಣ, ಜೋಕುರಿಕಣ್ಣ. ಸಾವಿತಮ್ಮ, ಸಾವಿತಮ್ಮ.
ಹಾ, ಏನ್ ರಾಮು?
ಯಾಕಮ್ಮಮ್ಮ?
ಹಾ, ತಂದಪ್ಪ. ಯಾಕೆ ಮವ, ಮವ, ಯಾಕೆ ಮವ?
ಯಾಕೂ ಇಲ್ಲ ಮರೋಷ್ಟು ಎದೆ ನೋಯ್ತೈತೆ ಅಷ್ಟೇಮ್ಮ, ಇನ್ನೇನಿಲ್ಲ.
ನಿಧಾನಕ್ಕೆ ಕುರಿ ಅಣ್ಣ, ನಿಧಾನ ಕುರಿ. ನಿಧಾನಗೆ ಕುರಿ.
ಸಾಕಮ್ಮ, ಸಾಕು ಸಾಕು.
ಜಾಸ್ತಿ ನೋಯ್ತೈತ ಮವ, ಆಸ್ಪತ್ರೆ ತನಕ ಹೋಗೋಣ.
ಅಮ್ಮ, ಅಪ್ಪದ ಕಕ್ಕ ನಾವು. ಬೇಡ, ಇಲ್ಲೇ ತಾತ ಬಾ ಒಂದ್ ಕಕ್ಕಂಡ ಅಣ್ಣ. ಅಪ್ಪದ ಕವನ್ನವ ಓನವನ.
ಸುಮ್ಮನೆ ಹಂಗೆ ನೋಯ್ತದ ಬಿಡಪ್ಪ. ಅದೆಲ್ಲ ಏನು ವಯಸ್ಸಾಗೋದಲ್ಲಪ್ಪ, ಏನನ ಒಂದೊಂದು ಕಾಯಿಲೆ. ಓ ಇರೋದಕ್ಕೆ ನಾವು ವಯಸ್ಸಾದ್ಮೇಲೆ ಹೋಗೋದ ಮೇಲಪ್ಪ.
ಹಂಗೆಲ್ಲ ಮಾತಾಡ್ಬೇಡ ಮವ. ನೀನು ಹೋದ್ರೆ ನಮ್ಗೆಲ್ಲ ಯಾರು ಮವ ದಿಕ್ಕು?
ಬೇಕಾದಷ್ಟದಮ್ಮ, ಬೇಕಾದಷ್ಟದೇ. ನೀವು ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಕೂತ್ ತಿನ್ಬೋದು. ಇರೋಕೆ ಮನೆ ಒಂದಿಲ್ಲ ಅಷ್ಟೇ. ಈ ಜೀವ ನಿಮ್ಗೆ ಮನೆಗೆ ಕಟ್ಕೊಳ್ಳೋರ್ಗು ಇದ್ಬಿಟ್ರೆ ನಂಗೆ ಅಷ್ಟೇ ಸಾಕಮ್ಮ.
ಮನೆ ಯಾರಿಗೆ ಬೇಕು ಮವ? ಯಾರಿಗೆ ಬೇಕು ಮನೆ? ದುಡ್ಡು ಯಾರಿಗೆ ಬೇಕು? ಒಡವೆ ಯಾರಿಗೆ ಬೇಕು? ನೀನಿದ್ರೆ ಅಲ್ಲ ಮವ, ಹಾಂ, ನೀನಿದ್ರೆ ಅಲ್ಲ ಅವಕ್ಕೂ ಒಂದು ಬೆಲೆ. ಇಲ್ಲ ಮವ, ಆಸ್ಪತ್ರೆಗೆ ಹೋಗೋದ ಮೇಲೂ. ಸಾವಿತ್ರಿ, ಯಾಕಪ್ಪ ಶಿವಪ್ಪ, ಏನಾಯ್ತಪ್ಪ? ಮತ್ತೆ ಎದೆ ಯಾಕೋ ನೋವು ನೋವು ಅಂತವ್ರೆ. ನಡಿಯಪ್ಪ, ಫಸ್ಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಪ್ಪ ರಾಮ. ಹ್ಞೂ, ಇವಾಗಿನ ಕಾಲದಾಗ ಈ ಕಾಲಿಗೆ ನಂಬಕ್ಕಾಗಲ್ಲ, ನಮ್ಮ ಕಾಲ ಹಂಗಲ್ಲ. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಆ ದೊಡ್ಡವನ್ ನಂಗೆ ಕೂಗ್ರಿ, ಕರ್ಕೊಂಡು ಹೋಗ್ಲಿ.
ಏನು ಇಲ್ಲ ಬಿಡತ್ಗೆ, ಏನಿಲ್ಲ. ಸುಮ್ಮನೆ ಎದೆ ನೋವು ಒಂದಿದ್ಕಿ ಮಕ್ಳಿಗೆ ಮಾಡ್ತಾವ್ರಷ್ಟೇ.
ಇಲ್ಲ ಅಣ್ಣ, ಆಪತ್ತಕ್ಕ ಹೋಯ್ತು ನಾವು. ಹೋಯ್ತು ನರಿ ನಾವು.
ಏನಪ್ಪ, ಒಂದ್ಸರಿ ಹೋಗಿ ನೋಡ್ಸ್ಕೊಂಬಂದ್ಬಿಟ್ರೆ ಅದೊಂದು ಸಮಾಧಾನ ಅಲ್ಲ? ಹಾಂ.
ಅಣ್ಣ, ಯಾಕ ಅಣ್ಣ? ಅಣ್ಣ, ಯಾಕ ಮಾತಾಡಣ್ಣ. ತಾತ ತಾತ.
ಮವ ಮವ. ಸಾವಿತ್ರಿ, ಹೋಗಿ ರುದ್ರ ನಂಗೆ ಕೂಗ್ಬಿಟ್ಟು ಬಂದ್ಬಿಡೋಗಮ್ಮ. ಒಂದ್ಸರಿ ಆಸ್ಪತ್ರೆಗೆ ಹೋಗ್ಬಿಡ್ಲಿ ಹಂಗೆ.
ಅವ ಪ್ರಿಯದ ಎದೆ ನೋಯ್ತೈತೆ ಅದಕ್ಕೆ, ಇರೋಕ್ಕಾಗ್ತಾ ಇಲ್ಲ ಅದಕ್ಕೆ ನಂಗೆ ಈಗ ಅದೆಲ್ಲ.
ಅಣ್ಣ, ದಡಗಿಡಣ್ಣ. ಅಣ್ಣ, ದಡಗಿಡು. ಏನೋ ಅಲ್ಲ, ದಡಗಿಡಣ್ಣ.
ಪೈನ್ರಷ್ಟು ಕೆಳಕ್ಕೆ ಮಲ್ಕಪ್ಪ, ಅಲ್ಲೆಲ್ಲ ತಗ್ಗು ಇದು, ತಿರ್ಗೇನಿದ್ದು ಅದತ್ತು ಕೆಳಕ್ಕೆ ಮಲ್ಕ.
ಅಣ್ಣ, ದಡಗಿಡಣ್ಣ. ಏನೋ ಅಲ್ಲ ಅಣ್ಣ, ದಡಗಿಡು.
ಏ ಅಂಬುಜಿ, ಅಂಬುಜಿ, ಈ ಟೈಮಾಗಿ ಇವ್ನು ಕೃಷ್ಣು ಇಲ್ಲ, ಊರು ಕೊಟ್ಬಿಟ್ನವನ. ಅದೇನೋ ಬೋಡಿಗೆ ಚೆನ್ನಾಗಿಲ್ಲ ಅಂದ್ಬಿಟ್ಟು ನೆನ್ನೆನೇ ಹೋದ್ನವನು. ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಯಾಕಕ್ಕ? ಬಾರ ಇಲ್ಲಿ. ಇದಕ್ಕ ನಡಿ, ಅಲ್ಲಿ ಒಳಗೆ ಮಲ್ಕೊಂಡು ಇದಕ್ಕೆ ಇಲ್ಲಿ ಹಿಂಗೆ ಮಲ್ಕೊಂತಿದ್ಯಾ? ಅಯ್ಯ, ಮಾತಾಡು, ಏನಾಯ್ತು? ಮಾತಾಡಕ್ಕಾಗ್ತಾ ಇಲ್ಲ, ಅಪ್ಪನ ಕೈಗೆ ಎದೆ ನೋಯ್ತದಂತೆ. ಯಾಕ? ಹಾ, ಏನಾಯ್ತು?
ಅಣ್ಣ, ಅಣ್ಣ.
ಹಾಂ ಆಯಿತು ಬಿಡಪ್ಪ, ಆಗಲ್ಲಪ್ಪ. ಒಂದು ವಯಸ್ಸಿತ್ತು ಇದೆಲ್ಲ ತಡ್ಕೊಳೋ ವಯಸ್ಸು, ಇವಾಗಿಲ್ಲ ನನ್ನ ಕೈಲಿ ಆಗಲ್ಲ. ಆಗಲ್ಲ ಹೋಗಪ್ಪ, ಯಾರಿಗೆ ಬೇಕು ಈ ಜೀವ? ಅವವ ಬಲೆ ಅದೇನೈತದಪ್ಪ ರಾಮು, ಬಲೆ ನೋಯ್ತದೆ ಅದೇ, ಇರೋಕ್ಕಾಗ್ತಿಲ್ಲ ನನ್ನ ಕೈಲಿ.
ಏನೋ ಅಲ್ಲ ಅಣ್ಣ, ಏನೋ ಅಲ್ಲ, ಬೇರಿನ ಬೊಂಬೆ ತಂದು ಜೋಪನ ಓನ ಬತ್ತಕ.
ಅವ್ನು ಬರೋರ್ಗೂ ನಾನು ಇರ್ತೀನೇನಪ್ಪ. ಈ ಮನೆ ಜವಾಬ್ದಾರಿ ಎಲ್ಲ ನಿಂದೇನಪ್ಪ ರಾಮು, ನಿಂದೆ.
ಏನೇನೋ ಮಾತಾಡ್ಬೇಡ, ಸುಮ್ಮನೆ ಇರು. ಎದೆ ನೋವು ಮೇಲತ್ತು ಸುಮ್ಮನೆ ಆಸ್ಪತ್ರೆಗೆ ಹೋದ್ರೆ ಆಯ್ತು. ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ. ಏನಾಯ್ತಪ್ಪ ಸಮಯ? ಸಮಯ ಏನಾಯ್ತು? ಏನಮ್ಮ ರುದ್ರನು ಬತ್ತಾವನೆ ಬತ್ತಾವನಕ್ಕ, ಕಾರಕ್ಕ ಬತ್ತಾವನೆ. ಹೇಳ್ತೀನಿ, ಬೇಡ, ಆಲೋಚನೆ ಮಾಡಬೇಡ. ಈ ವಯಸ್ಸಿನಾಗ ನೀನು ನಿಂಗೆ ಯಾಕೆ ಬೇಕು ಖುಷಿ ಖುಷಿಯಾಗಿರು ಅಂತ. ಏನಕ್ಕೆ ಬೇಕು ನಿಂಗೆ ಈ ತೊಂದರೆ ಎಲ್ಲನೂ? ಹಾಂ, ನಾನು ಎಷ್ಟು ಸತಿ ಹೇಳಿದ್ದೀನಿ, ಆ ಮನೆಗೆ ಹೋಗಬೇಡ, ಈ ಮನೆಗೆ ಇರು ಅಂತ. ಕೊಡೋ ಬಾದಿಲ್ಕ ಇನ್ನು ಎದೆ ನೋವು ಬರ್ತೀರ, ಇನ್ನೇನು ಮಾಡ್ತದೆ ಹೇಳು. ಏನಾಯ್ತು ಮಾತಾಡುವ, ಮಾತಾಡಪ್ಪ ಸಮಯ. ನೀನು ಹಂಗೆ ಮಲ್ಕೊಂಡ್ರೆ ಹೆಂಗೆ? ಏನು ಚಿತ್ರ ಹಿಂಸೆ ಕೊಡ್ತಾರಪ್ಪ. ಇನ್ನು ಎದೆ ನೋವು ಬರ್ತೀರ, ಇನ್ನೇನಾಗಬೇಕು? ಕಾಕಿ ಕೇಳುವ, ಅದು ಕೇಳುವ, ಊರಾಗಿನ ಜನಗಳು ಕೇಳುವ ಅಂತ ಚಿತ್ರ ಹಿಂಸೆ ಕೊಡ್ತಾರೆ. ನೋಡ್ದೇನಕ್ಕ ಹೆಂಗೆಲ್ಲ ಮಾತಾಡ್ತಾವಳೆ, ಹೆಂಗೆಲ್ಲ ಮಾತಾಡ್ತಾವಳೆ ನೋಡು. ಏನಕ್ಕ ಚಿತ್ರಹಿಂಸೆ ಕೊಟ್ಟಿರೋದು? ಕೊಡಬಾರ್ದು. ನೀನು ಅಷ್ಟು ಬಾಯ್ ಮುಚ್ಕೊಂಡಿರ ಅಂಬುಜಿ, ಅಷ್ಟು ಬಾಯ್ ಮುಚ್ಕೊಂಡಿರುವ. ನಾನು ಎಷ್ಟು ಸತಿ ಹೇಳಿದ್ದೀನಿ, ನೀನೇನು ಮನ್ಸಿಗೆ ತಕೊಂಬೇಡ ತಕೊಂಬೇಡ, ಆರಾಮ್ಗೆ ಇರು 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 ಅಂತ. ನನ್ನ ಮಾತು ಎಲ್ಲಿ ಕೇಳ್ತೀಯ ನೀನು? ಕೇಳಲ್ಲ ನೀನು. ಬಾಪ ರುದ್ರಪ್ಪ, ಅಪ್ಪ ರಾಮು, ಕರುಣೆ ಎಲ್ಲ ದೂರ ಬರಪ್ಪ, ಎತ್ಕೊಂತಾನೆ ಬರ್ರಿ. ಅಪ್ಪ ಯಾಕಪ್ಪ ಏನಾಯ್ತಪ್ಪ?
ಯಾಕೋ ಎದೆ ನೋವಪ್ಪ. ಆಸ್ಪತ್ರೆನೂ ಬೇಡ ಏನೂ ಬೇಡ, ಅವ್ರು ಹೇಳ್ತಾರೆ, ಅವ್ರ ಮಾತು ಕೇಳಬೇಡ ನೀನು ಬಿಡಪ್ಪ. ಏ ನನಗೂ ಸಾಕಾಗ್ಬಿಟ್ಟೈತಿ ಇವ್ರ ಹತ್ರ ಎಲ್ಲ ಹೇಗಿ ಹೇಗಿ ಹೇಗೆ ಆತ ಹೋದ್ರೆ ಹೋಗ್ಲಿ ಪ್ರಾಣ. ಎಷ್ಟು ದಿನ ಅಂತ ಇದು ಮಾಡೋಕ್ಕಾಗ್ತದಪ್ಪ? ಹಾಂ.
ಅಪ್ಪ ನೀನು ಹಂಗಂದ್ರೆ ಹೆಂಗಪ್ಪ? ನೀನು ಬಿಟ್ಬಿಟ್ಟು ನಾವೆಲ್ಲ ಇರೋಕ್ಕಾಗ್ತದೇನಪ್ಪ? ಹಾಂ, ನೀನಿದ್ರೇನಪ್ಪ ನಮ್ಮ ಜೀವನ? ಮಾತುಗಳಿರ್ಲಿ, ಎತ್ಕೊಳ್ಳುವ ಫಸ್ಟ್ ಎತ್ಕೋ. ಆಸ್ಪತ್ರೆಯಿಂದ ಕರ್ಕೊಂಬಂದ ತಕ್ಷಣ ಇಲ್ಲಿ ಕಳ್ಸ್ಕೊಡ್ದು ಆ ಮನೆಗೆ ಇರಬೇಕು. ತಿರ್ಗಾ ತಿರ್ಗಾ ಈ ಬಾದಿಗೆ ಬೀಳಕ್ಕಾಗಲ್ಲ. ಸಾಕು ಇವ್ರ ಸವಾಸುಗಳು. ಬರ್ಕೊಡ್ತೀನಿ ಈ ಮನೆಗ, ಕಟ್ಟಾಕ್ಬಿಡ್ತೀನಿ ಮಂಚಕ್ಕ, ಅಲ್ಲೇ ಬಿದ್ದಿರ್ಲಿ.
ರುದ್ರ, ನಂಗೆ ಉಸಿರಾಡೋಕ್ಕೂ ಕಷ್ಟ ಆಗ್ತದಪ್ಪ. ನನ್ನನ್ನು ಇಲ್ಲೇ ಮಲಗಿಸ್ಬಿಡಪ್ಪ. ಅಲ್ಲಿ ಕರ್ಕೊಂಡೋಗಿ ಯಾಕೆ ಸುಮ್ಮನೆ ಇಲ್ದಿದ್ದು ಬಾಧೆ ಇಕ್ಕಂತೀಯ?
ಅಣ್ಣ, ಹಂಗೆಲ್ಲ ಮಾತಾಡೋರು ಅಣ್ಣ.
ಏನೂ ಆಗಲ್ಲಪ್ಪ, ಏನೂ ಆಗಲ್ಲ.
ನಡಿಯಪ್ಪ, ಆಗಿದ್ದಾಗ್ಲಿ ನಡಿ ನೀನು, ನಡಿ ಹೋಗೋಣ. ಹೋಗಿ ಆಸ್ಪತ್ರೆಗೆ ಹೋಗಿ. ಅಪ್ಪನ್ಗೆ ಹಿಂಗೆಲ್ಲ ಆಗೋದಕ್ಕೆ ನೀನೇನೆ ಕಾರಣ. ನಿನ್ನಿಂದನೇ ಆ ಅಪ್ಪನ ಮನ್ಸಿಗೆ ಬೇಜಾರಾಗೋದು. ಇನ್ಯಾರು ಆ ಅಪ್ಪನ ತೊಂದರೆ ಕೊಡಲ್ಲ. ಪಾಪಿ ನೀನು ಇದೆಯಲ್ಲೇ, ನೀನು ಇದೆಯಲ್ಲ, ಅದೇನು ಹೇಳ್ತಾರಲ್ಲ ಪಾಪಿ ಚಿರಾಯು ಅಂತ. ನಿನ್ಕಿನ್ನ ಆಯುಷ್ ಮುಗ್ದಿಲ್ಲ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಸತ್ತೇ ಹೋಗಿರಯ್ಯ. ಅದ ನೋಡಕ ಹೆಂಗಂತಾಳೆ, ನನ್ನ ಗಂಡ ಮೇಲೆ ನಂಗೇನು ಪ್ರೀತಿ ಇಲ್ಲ ಯಾಕ? ನೀನು ಆಡೋ ಆಟಗಳು ಹಂಗೆ. ಹಾಂ, ನೀನು ಆಡೋ ಆಟಕ್ಕೆ ಅವಳು ಅಂದಿದ್ದೆ ಸರಿಯಾಗಿ ಅಂದವಳೆ. ಮೇಲಕ್ಕ ಹೋಗುವ. ಹೋಗಲ್ಲಮ್ಮ, ನಾನು ಯಾಕೆ ಹೋಗ್ಲಿ, ನಾನು ಹೋಗಲ್ಲ. ಮುಂದುವರಿಯುವುದು.